ಆಶ್ರಯ ಲೇಔಟ್ ಅಕ್ರಮ ಒತ್ತುವರಿ ತೆರವಿಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗುವುದು ಅಂತ ನಗರಸಭೆ ಅಧ್ಯಕ್ಷೆ ಲಲಿತಾ ಮೌಲಾನಿ ಅನಪೂರ ತಿಳಿಸಿದರು. ನಗರದ ಫಿಲ್ಟರ್ ಬೆಡ್ ಹಿಂದುಗಡೆಯ ಆಶ್ರಯ ಲೇಔಟ್ನಲ್ಲಿ ಅಕ್ರಮವಾಗಿ ಕೆಲವು ನಿವಾಸಿಗಳು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಮನೆಗಳನ್ನು ಕಟ್ಟಿಕೊಂಡಿದ್ದಾರೆ ಎನ್ನುವ ದೂರನ್ನು ಆಧರಿಸಿ ಶುಕ್ರವಾರ ಬೆಳಗ್ಗೆ ಆಶ್ರಯ ಲೇಔಟ್ಗೆ ಸದಸ್ಯರು ಹಾಗೂ ಪೌರಾಯುಕ್ತರ ತಂಡದೊಂದಿಗೆ ಭೇಟಿ ನೀಡಿ ಪರಿಶೀಲಿಸಿದರು. ನಿಜವಾದ ಫಲಾನುಭವಿಗಳಿಗೆ ಯಾವುದೇ ತೊಂದರೆ ಮಾಡುವುದಿಲ್ಲ. ಅಕ್ರಮವಾಗಿ ಆಶ್ರಯ ನಿವೇಶನವನ್ನ ಒತ್ತುವರಿ ಮಾಡಿಕೊಂಡು ಮನೆ ನಿರ್ಮಿಸಿ ಮಾರಾಟ ಮಾಡಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಇದರಲ್ಲಿ ಯಾವುದೇ ಮುಲಾಜ್ ಇಲ್ಲವೆಂದು ಸ್ಥಳದಲ್ಲಿದ್ದವರಿಗೆ ಹೇಳಿದರು. ಸ್ಥಳ ಪರಿಶೀಲನೆ ವೇಳೆ ಸುಮಾರು ಮೂವತ್ತಕ್ಕೂ ಹೆಚ್ಚು ಖಾಲಿ ನಿವೇಶನಗಳು ಕಂಡುಬಂದರೆ, ಇದೇ ವೇಳೆ ಚೆಸ್ಕಾಂ ಮೇನ್ ಲೇನ್ ವಿದ್ಯುತ್ ಸರಬರಾಜಿಗಾಗಿ ಹಾಕಲಾಗಿದ್ದ ಹೈ ಹೈಟೆನ್ಷನ್ ವೈರ್ ಕೆಳಗಡೆ ಕೆಲವು ಜನರು ಅಕ್ರಮವಾಗಿ ಮನೆಗಳನ್ನು ನಿರ್ಮಿಸಿಕೊಂಡಿರುವುದು ಕಂಡುಬಂದಿದ್ದು, ಅಧ್ಯಕ್ಷರು ಇದರಿಂದ ಇಂಥ ಬೆಳಕಿಗೆ ಕುಪಿತರಾದ ಅಪಾಯ ಸ್ಥಳದಲ್ಲಿ ಮನೆ ನಿರ್ಮಿಸಿಕೊಂಡಿದ್ದೀರಿ, ಇದರಿಂದ ಅನಾಹುತವಾದರೆ ಯಾರು ಹೊಣೆ, ಕೂಡಲೇ ಚೆಸ್ಕಾಂ ಇಲಾಖೆಗೆ ಪತ್ರ ಬರೆದು ಕ್ರಮ ಕೈಗೊಳ್ಳುವಂತೆ ಸ್ಥಳದಲ್ಲಿದ್ದ ಪೌರಾಯುಕ್ತ ಉಮೇಶ್ ಚವ್ಹಾಣ್ ಅವರಿಗೆ ಸೂಚಿಸಿದ್ರು. ಆಶ್ರಯ ಲೇಔಟ್ನಲ್ಲಿ ಯಾರೂ ಅತಿಕ್ರಮಿಸಬಾರದು. ಒಂದು ವೇಳೆ ಯಾರಾದರೂ ಅಕ್ರಮವಾಗಿ ಲೇಔಟ್ನಲ್ಲಿ ಮನೆ ನಿರ್ಮಿಸಿಕೊಂಡಿದ್ರೆ ಅಂಥವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಲಾಗುವುದು. ಹೈಟೆನ್ಷನ್ ವೈರ್ ಕೆಳಗಡೆ ಮನೆ ನಿರ್ಮಿಸಿಕೊಂಡವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷ ರುಖಿಯಾ ಬೇಗಂ, ಸದಸ್ಯರಾದ ವಿಜಯಲಕ್ಷ್ಮಿ, ಮಂಜುನಾಥ ದಾಸನಕೇರಿ, ಅಂಬಯ್ಯ ಶಾಬಾದಿ, ಚನ್ನಕೇಶಗೌಡ ಬಾಣತಿಹಾಳ, ಮಶಪ್ಪ ನಾಯಕ, ಹನುಮಂತ ನಾಯಕ, ಹನುಮಂತ ಇಟಗಿ, ವಾಹಬ್, ಇಸ್ಮಾಯಿಲ್ ಖಾನ್, ವೆಂಕಟರೆಡ್ಡಿ ವನಕೇರಿ, ಮನ್ಸೂರ್ ಅಹ್ಮದ್, ಗಣೇಶ ದುಪ್ಪಲ್ಲಿ, ಖಲೀಂ, ಚಂದ್ರಕಾಂತ ಮಡ್ಡಿ, ನಗರಸಭೆ ಎಇಇ ರಜನಿಕಾಂತ ಶೃಂಗೇರಿ, ಪರಿಸರ ಅಭಿಯಂತರರ ಪ್ರಶಾಂತ, ಅಂಬಿಕೇಶ್ವರ ಮಲ್ಲಿಕಾರ್ಜುನ ಕುರಕುಂಬಳ ಸೇರಿದಂತೆ ನಗರಸಭೆ ಸದಸ್ಯರು ಇದ್ದರು.
ಏ ನಮ್ ತಗೋಬೇಡ ಸುಭಾಷ್.
ಕಾಪಿ ಒಂದು ಕಳ್ಸ ಒಂದು ಈಗ ಎಂಟ್ರಿ ಮಾಡ್ಲಾರ ಖಾಲಿ ಇದ್ದಿದ್ದು ಕೊಡು.
ಆಯ್ತಣ್ಣ, ಆಯ್ತು.
ಹಾ, ಮತ್ತೆ ಹಾಕು ಒಂದು ಇಪ್ಪತ್ತ್ ಮೂವತ್ತು ಮಾಡ್ಕೊಂಡು.
Thirty eight, thirty seven.
thirty eight ಹಾಂ.
ಇವು ತರ್ಟಿ ಸೆವೆನ್ ಇಂದ ಅವೆಲ್ಲ.
ಆಯ್ತು, ಒಂದ್ ಕೆಲಸ ಮಾಡಮ್ಮ. ಅಲಾಟ್ಮೆಂಟ್ ರಿಜಿಸ್ಟರ್ದಾಗ ಇವು ಇವು ಅಲಾಟ್ ಆಗ್ಯಾವ ಇಲ್ಲ ಅಂದ್ರೆ ಬರ್ಕೊಂಡು ಮುಂದಕ್ಕೆ ಹೋದ.
ಅದೀಗ ಅಲರ್ಟ್. ಅದೇ ಅದೇ ಟೇಪ್ ನೋಡೋಣ.
ಟೇಪ್ ಅನಿಲ್ ಬಲ್ಲೆ ನೋಡಿ.
ಮೂವತ್ತೇಳರಿಂದ ಇಲ್ಲ, ನಾವು ಅದಕ್ಕೆ ಅದು ಗೆಸ್ ಮಾಡಕ್ಕೆ ಹಾಕಿವು. ಲೈನ್ ಸಿಕ್ಕದಲ್ಲ.
ಅಲಾಟ್ಮೆಂಟ್ ಮಾಡೋದು ಫಾರ್ಟಿ ಒನ್ ಅಲ್ಲ? ಇವು ಖಾಲಿ ಅವ ನೋಡು, ತರ್ಟಿ ಅವ.
ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೆಂಟು.
ಯಾರೋ ಆ ಬಿಲ್ಡಿಂಗ್ ಮೂವತ್ತೆರಡು.
ಮೂವತ್ತೇಳು, ಆ ಕಡೆ ಮೂವತ್ತೆಂಟು. ಇದು ಮೂವತ್ತೆಂಟು ಇಲ್ಲಿ ಆಯ್ತಲ್ಲ, ಮೂವತ್ತೊಂಬತ್ತು.
ಫಾರ್ಟಿ ಆಗಿಲ್ಲ. ಬರ್ಕೊ, ಫಾರ್ಟಿ ಬರ್ಕೊ.
ಮತ್ತೆ ಆಗಿಲ್ಲ, ಅದೇ ತರ್ಟಿ ನೈನ್.
ತರ್ಟಿ ನೈನ್ ಆಗಿಲ್ಲ.
ಇಲ್ಲಿ ಇಲ್ಲಿ ಎಂಡ್ ಆಯ್ತು ಕ್ರಾಸ್.
ಟಿಕ್ ಮಾಡಿದ್ ಫಾರ್ಟಿ ಒನ್ ಅಲರ್ಟ್ ಅದ.
ಫಾರ್ಟಿ ಟೂ ಇಲ್ಲ, ಫಾರ್ಟಿ ಟೂ, ಫಾರ್ಟಿ ಟೂ ಇಲ್ಲ.
ಫಾರ್ಟಿ ಟೂ ಇಲ್ಲ, ಫಾರ್ಟಿ ತ್ರೀ ಅಲರ್ಟ್ ಅಲರ್ಟ್ ಆಗ್ಯದ.
ಅಲರ್ಟ್ ಕೆಳಗೆ ಕೆಳಗೆ ನೋಡ್ರಿ.
ಇದು ಅಪೋಸಿಟ್ ಕೆಳಗಿಂದ್ರಿ.
ಫಾರ್ಟಿ ಫೋರ್ ಇಲ್ಲೇ ಅದ.
ಫಾರ್ಟಿ ಫೋರ್ ಅಂದ್ರೆ ಆ ಕಡೆ.
ಫಾರ್ಟಿ ಫೋರ್ ಆಗಿಲ್ಲ ನೋಡಿ, ಬರ್ತಾವ.
ಅಲರ್ಟ್ ಇಲ್ಲ.
ನಲವತ್ನಾಲ್ಕು, ನಲವತ್ತೈದು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವ ನಲವತ್ತೆಂಟು, ನಲವತ್ತೊಂಬತ್ತು ಆಗ್ಯದ.
ನಲವತ್ತೊಂಬತ್ತು ಅಲರ್ಟ್ ಅದ.
ನಲವತ್ತೆಂಟರ ತನಕ ಬರ್ರಿ. ಹಾಂ, ಇಷ್ಟು ಪ್ಲಾಟ್ಸ್ ಇಲ್ಲ, ಇಷ್ಟು ಪ್ಲಾಟ್ಸ್
ನಲವತ್ತೊಂಬತ್ತು ಅಲರ್ಟ್ ಅಂದ.
ಇಲ್ಲಿ ಇಲ್ಲಿ ಐವತ್ತು,
ಇದ್ರ ಅಪೋಸಿಟ್, ಇದು ರೋಡ್ ಅಪೋಸಿಟ್. ಇಲ್ಲ, ಆ ಕಡೆ ಸೈಡ್, ಆ ಕಡೆ ಸೈಡ್ ಅಪೋಸಿಟ್ ಅದು.
ಇಲ್ಲಿ ಐವ ಇಲ್ಲಿ ನೋಡು, ಐವತ್ತರಿಂದ ಅರವತ್ತು ಅಲ್ಲಮ್ಮ, ಐವತ್ತರಿಂದ ಅರವತ್ತು, ಅರವತ್ತರ ತನಕ,
ಓ ಶ್ರೀಕಾಂತ್ ಸರ್.
ಹಿಂಗನ ಅದಲ್ಲ ಅದಕ್ಕೆ.
ಐವತ್ತರಿಂದ ಅರವತ್ತರ ತನಕ ಅಲರ್ಟ್ ಇಲ್ಲ ನೋಡಿ. ಐವತ್ತರಿಂದ ಅರವತ್ತು. ಹಾಂ, ಹತ್ತು ಪ್ಲಾಟ್ ಇಲ್ಲ.
ಇದು ಮುಗಿತಲ್ಲ.
ಐವತ್ತರಿಂದ ಅರವತ್ತು. ಹಾಂ, ಆಯ್ತು, ಚಲೋ ತಾನೆಲ್ಲ.
ಜೆಸಿಬಿ ತಗೋರಂತ.
ಜೆ ಸಿ ತಗೋರಲ್ಲ.
ಒಂದು ಕಿಟ್ಟಿ ಹಾಕ್ಬಿಟ್ರಪ್ಪ ಅಂದ್ರ ಒಂದು ಪ್ಲಾಟಿಂಗ್ ಕಲ್ ಹಾಕ್ಬಿಡಮ್.
ಸ್ಟಾರ್ಟಿಂಗ್ ಕಲ್ಲಾಕಿದ್ದು ಅಂದ್ರೆ C M C C M C under ಅಂತ ಅಂದ್ಬಿಡಮ್ಮ.
P M C ಇದಂತೇಳಿ.
ಎಷ್ಟು ಬರೋದು ಆಯ್ತಪ್ಪ? ಇಲ್ಲ, ಈಗ ತಂದಿವಿ ಟೇಪ್.
ಆ ಮೂಲಿ.
ಅದೇ ಅದೇ ಅದಕ್ಕೆ ಹೇಳಕ್ಕೆ ಅಲ್ಲಿ ಒಬ್ಬರಲ್ಲಿ ಹಿಡೀರಿ, ಅದು ಬಾಡಿಗೆ ಇಡ್ರಿ ಸರ್.